ಸವದತ್ತಿ ಪಟ್ಟಣದಲ್ಲಿ ಗ್ರಾಮದೇವಿ ಜಾತ್ರೆಯ ಪೂರ್ವಭಾವಿ ಸಭೆಯನ್ನು ಮಾಮನಿ ಕಲ್ಯಾಣ ಮಂಟಪದಲ್ಲಿ ಊರಿನ ಪ್ರಮುಖರು ಹಾಗೂ ಹಿರಿಯರನ್ನು ಕರೆಯಲಾಗಿತ್ತು. ಸವದತ್ತಿಯಲ್ಲಿ 1981 ರಲ್ಲಿ ಅಂದರೆ ಸುಮಾರು 45 ವರ್ಷಗಳ ಹಿಂದೆ ಜಾತ್ರೆ ನಡೆದಿತ್ತು. ಈಗ ಗ್ರಾಮದ ಹಿರಿಯರು ಕೂಡಿಕೊಂಡು ಗ್ರಾಮದೇವಿಯ ಜಾತ್ರೆಯನ್ನು ಮಾಡುವುದಾಗಿ ನಿರ್ಣಯಿಸಿದ್ದಾರೆ. 2026 ಯುಗಾದಿ ಎಂದು ಜಾತ್ರೆ ನಿಮಿತ್ಯವಾಗಿ ಕಾಯಿ ಕಟ್ಟುವುದು ನಿರ್ಣಯ ಮಾಡಲಾಗಿದೆ. ಸಭೆಯಲ್ಲಿ ಪ್ರಮುಖರಾದ ವಿರೂಪಾಕ್ಷ ಮಾಮನಿ, ಡಾಕ್ಟರ್ NC Bendigeri, Bilagi Neelappa Annigeri, Basavaraj Putti, BV Naragunda Kulkarni, Basavaraj Attigere, Mallikarjun ಉಪ್ಪಿನ ಮಲ್ಲಿಕಾರ್ಜುನ್ ಮುತಗೊಂಡ, ಪುಂಡಲಿಕ್ ಬಾಳೋಜಿ, ಧರ್ಮರಾಜ್ ಗಿರಿಜನ್ನವರ ಗಾಜಿ ವಕೀಲರು ಹಾಗೂ ಎಲ್ಲಾ ಓಣಿಯ ಪ್ರಮುಖರು ಹಾಗೂ ಊರಿನ ಪ್ರಮುಖರು ಭಾಗವಹಿಸಿದ್ದರು.
ನಮಸ್ಕಾರ. ಈಗ ನಾವು 81ರಾಗ ಜಾತ್ರೆ ಮಾಡಿದ ಪ್ರಕಾರ ಅದರ ಪ್ರಕಾರ ಮಾಡಬೇಕಂತ ನಾವು ಈಗ ಹಳೆ ಲಿಸ್ಟ್ ಪ್ರಕಾರ ಅಂದ್ರೆ ಅದಾಗಿದೆ. 81 ಏನಿದ್ರು ಅದು 2009 ನೋಡ 81 ಪ್ರಕಾರ ಮಾಡೈತೆ. ಈಗ ಅದನ್ನೇ ಅದ ಐತಿ ಮಾಡ್ಯದ್ರು. ಆ ಪ್ರಕಾರ ಜಾಗ ಎಲ್ಲಿ ಮಾಡೋದು ಅಲ್ಲೇ ಮಾಡೋದು, ಏನು ಚೇಂಜ್ ಆಗ್ತಾ ಇಲ್ಲ. ಈಗ ಏನ್ರಿ ಒಂದು ಮನೆ ಒಳಗೆ ನಾಲ್ಕೈದು ಮನೆ ಆಗ್ಯಾವ. ಈಗ ಎಂಟು ಮಂದಿ ರೈತರು, ಆಚೆ ಕಡೆ ಎಂಟು ಮಂದಿ ರೈತರು ಎಲ್ಲ ಹೋದಾರ. ಅವ್ರವ್ರ ಈ ಸಣ್ಣ ಪುಟ್ಟದ ಏನಾರ ಕಾರ್ಯಕ್ರಮ ಏನಾರ ಒಂದು ಜಗಳ ಬಂದ್ರೆ ಅದನ್ನ ಅವರ ಬಗೆಹರಿಸ್ಬೇಕಾಗ್ತದೆ. ಇಲ್ಲಿ ತನಕ ಬರುವಂಗಿಲ್ಲ. ಯಾವುದೇ ಥರದ ಏನು ಆಗೋಂಗಿಲ್ಲ. ಯಾಕಂದ್ರೆ ಯಾವುದು ಈಗ ಏನು ಆ ಲಿಸ್ಟ್ನಾಗ ಏನೈತಿ ಅದ ಆಗ್ಬೇಕು ಹೊರ್ತ ಈಗ ಅದನ್ನ ಶಂಕರಗೌಡರು ಜೋಡಿನೂ ಮಾತಾಡಿರ್ಬಾರ್ದು. ಅದರ ಪ್ರಕಾರ ಮಾಡೋದು ಏನು ಚೇಂಜ್ ಮಾಡಕ್ಕೂ ಎಷ್ಟು ಮಾತು.
ದೇವಿ ಜಾತ್ರೆ ಪೂರ್ವ ಸಭೆಯಲ್ಲಿ ಕೂಡಿದಂಥ ಎಲ್ಲ ಗಣ್ಯಮಾನ್ಯರೇ, ಹಿರಿಯರೇ, ರೈತ ಬಾಂಧವರೇ, ಏನು 1909ರಾಗ ಏನೊಂದು ಜಾತ್ರೆ ಆಗಿತ್ತು, ಅದು ಕಾನೂನುಬದ್ಧವಾಗಿ ಕೆಲವೊಂದು ವಿಷಯ ಬಗ್ಗೆ ಬೆಳಗಾವಿ ಜಿಲ್ಲಾ ನ್ಯಾಯಾಲಯಕ್ಕೆ ಹೋಗಿ ಆದೇಶ ಆಗಿತ್ತದು. ನಾವು ಶೇಖಣ್ಣರು ಜಾತ್ರೆ ಮಾಡುವಾಗ ಕೆಲವೊಂದು ಜನರಿಂದ ಬೇಡಿಕೆಗಳು ಅಥವಾ ಕೆಲವೊಂದು ಅಲ್ಲಿ ಬೇಡ ಇಲ್ಲಿ ಬೇಡ ಹಂಗೆ ಹಿಂಗೆ ಅಂತ ನಡೆದಿದ್ದು, ಅದನ್ನೆಲ್ಲ ಸರಿಪಡಿಸಿಕೊಂಡು ನಾವು ಏನು ಒಂದು ಆದೇಶ ಐತಿ, ಒಂದು ಹರಿಜನ ಮಂದಿ ಒಂದು ಇದ್ರ ಸಲುವಾಗಿ ಅವರು ಕೋರ್ಟ್ಗೆ ಹೋಗಿದ್ರು. ನಮಗೆ ಬಾಬತ್ ನಮಗೆ ಬರಬೇಕಾದದ್ದು ಅಂತ ಹಿರೇಕೆಂಚಮ್ಮನವರು ಯಾರೋ ಒಬ್ಬರ ಹೋಗಿದ್ರು. ಅದಕ್ಕೆ ಅದು ಇತ್ಯರ್ಥ ಆಗಿತ್ತು. ಆ ಪ್ರಕಾರ ಅದ್ರಾಗ ಆದೇಶನೂ ಆಗೈತಿ, ಈ ಥರ ಮಾಡಬೇಕು ಜಾತ್ರೆ, ಹಿಂಗೆ ಮಾಡಬೇಕು ಅನ್ನುವಂಥ.